ಬ್ಯಾಂಕ್ಗಳೇನಿದಾವೆ ಇವೆಲ್ಲವೂ ಕೂಡ ಈ ಏನು ಹೆಣ್ಮಕ್ಳಿಗೆ ಸಾಲ ಕೊಡೋ ಮುಖಾಂತರ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆಸ್ತಿದ್ದಾರೋ ಇವೆಲ್ಲವನ್ನು ಕೂಡ ಬ್ಯಾನ್ ಮಾಡಬೇಕು ಅಥವಾ ಇದಕ್ಕೊಂದು ನೀತಿಯನ್ನು, ಹೊಸ ನೀತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರದ ಮೇಲೆ ಮತ್ತು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತೆ ಇವತ್ತು ಏನು ಹೆಣ್ಮಗಳು ಸೂಸೈಡ್ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ಅವರ ದೌರ್ಜನ್ಯಕ್ಕೆ ಒಳಗಾಗಿ ಇವ್ರಿಗೆ 25 ಲಕ್ಷ ಪರಿಹಾರವನ್ನು ಕೊಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘಟನೆ ಒಕ್ಕೂಟಗಳು, ಇಡೀ ದಲಿತರು, ಮಳವಳ್ಳಿ ತಾಲೂಕಿನಾದ್ಯಂತ ಇಡೀ ದಲಿತರು ಇವತ್ತು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಿದ್ವಿ. ಮತ್ತೆ ನಮ್ಮ ಏನು ಧರ್ಮಸ್ಥಳ ಸಂಘ ಇದೆಯೋ ಆ ಸಂಘದವರು ಈ ಪರಿಹಾರವನ್ನು ಕಟ್ಕೊಡ್ಬೇಕು ಅಂತೇಳಿ ಮಳವಳ್ಳಿ ತಾಲೂಕಿನಿಂದ ಎಲ್ಲ ದಲಿತ ಸಂಘಟನೆಯ ಮುಖಂಡರುಗಳು ಕೂಡ ಒತ್ತಾಯ ಮಾಡ್ತೀವಿ.
ಧರ್ಮಸ್ಥಳ ಸಂಘ ಮತ್ತೆ ಮಾತಾಡೋರು ಒಬ್ಬರೇ.
ನಾವು ಇವತ್ತು ಈ ಹೆಣ್ಮಗಳಿಗೆ ದೌರ್ಜನ್ಯ ಆಗಿ ಆತ್ಮಹತ್ಯೆ ಆಗಿದೆಯೋ, ಇಡೀ ಕುಟುಂಬ ಇವತ್ತು ನಾಶ ಆಗ್ತಾ ಇದೆ. ಈ ಕುಟುಂಬಕ್ಕೆ 25 ಲಕ್ಷ ಪರಿಹಾರ ಕೊಡುವ ತನಕ ನಮ್ಮ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಮುಂದುವರಿತದೆ. ಯಾವುದೇ ಕಾರಣಕ್ಕೂ 25 ಲಕ್ಷ ಈ ಕುಟುಂಬಕ್ಕೆ ಪರಿಹಾರ ಕೊಡೋ ತನಕ ಈ ಬಾಡಿವನ್ನು ಕೂಡ ನಾವು ಬಾಡಿ ಕೂಡ ತಗೊಂಡೋಗಿ ಮನೆಗೆ ಸಂಸ್ಕಾರ ಮಾಡಲ್ಲ, ನಾವು ಶವ ಸಂಸ್ಕಾರ ಮಾಡಲ್ಲ. ಈ ಯಾರು ಧರ್ಮಸ್ಥಳದ ಸಂಘದವ್ರು ಯಾರಿದ್ದಾರೆ ಅವ್ರು ಬರಬೇಕು, ಅವ್ರ ಪರಿಹಾರ ಘೋಷಣೆ ಮಾಡಬೇಕು, ಆ ಕುಟುಂಬಕ್ಕೆ ಚೆಕ್ ಮುಖಾಂತರ ಪರಿಹಾರವನ್ನು ಕೊಡಬೇಕು. ಅಲ್ಲಿಯ ತನಕ ಇದೇ ಕಚೇರಿ ಮುಂದೆ ಬಾಡಿಯನ್ನ ಇಟ್ಕೊಂಡು ನಾವು ಹೋರಾಟವನ್ನು ಮುಂದುವರಿಸ್ತೇವೆ.